ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಖನದಾಳದ ಶ್ರೀ ಮಹಾಲಕ್ಷ್ಮಿ ಹಾಗೂ ಕೊರವಂಜಿ ದೇವಿ ಅಮ್ಮನವರ ಸನ್ನಿಧಿ ಇದು. ಇಲ್ಲಿ ಬಹುದಿನಗಳಿಂದ ಕುಡಿತದ ಚಟವನ್ನು ಬಿಡಲಿಕ್ಕೆ ಹಲವಾರು ಜನ ಭಕ್ತಾದಿಗಳು ಇಲ್ಲಿ ಆಗಮಿಸ್ತಾ ಇದ್ದು, ಇಲ್ಲೆಲ್ಲ ನೋಡ್ಬೋದು. ದೇವಸ್ಥಾನದ ಆವರಣದಲ್ಲಿ ಹಲವಾರು ಭಕ್ತಾದಿಗಳು ತಮ್ಮ ಬೇಡಿಕೆಗಳನ್ನು ತಾಯಿಯ ಹತ್ತಿರ ಹೇಳಿಕೊಂಡು ಇಲ್ಲೆಲ್ಲ ಬರ್ತಾ ತಾಯಿಯ ಸನ್ನಿಧಿಯ ದರ್ಶನವನ್ನು ಪಡೀತಾರೆ. ಹಾಗೂ ವಿಶೇಷವಾಗಿ ಮಹಾಪ್ರಸಾದವನ್ನು ಇಲ್ಲಿ ತಯಾರು ಮಾಡಿಸ್ತಾರೆ. ಬಂದ ಭಕ್ತಾದಿಗಳಿಗೆ ಅನ್ನ ಪ್ರಸಾದವನ್ನು ಇಲ್ಲಿ ಬಡಿಸ್ತಾರೆ. ಇಲ್ಲೆಲ್ಲ ನೋಡ್ಬೋದು, ಚಿತ್ರದಲ್ಲಿ ಕಾಣಿಸ್ತಾ ಇದೆ. ಈ ಸನ್ನಿಧಿಯು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಖನದಾಳ ಗ್ರಾಮದಲ್ಲಿ ಈ ಒಂದು ಸನ್ನಿಧಿ ನಿಮಗೆ ಸಿಗ್ತದೆ. ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.